Bigg boss ಅಲ್ಲಿ ಎಕ್ಸಾಮ್ ಎಲ್ಲರಿಗೂ ಒಂದೇ ಆದ್ರೆ ಸಿಲೆಬಸ್ ಎಲ್ಲ ವ್ಯಕ್ತಿತ್ವಗಳಿಗೆ ಸರಿಯಾಗಿ ಬದಲಾಗ್ತಾ ಹೋಗ್ತವೆ.
ಬಿಗ್ ಬಾಸ್ನ ಮತ್ತೊಂದು ಪ್ರೋಮೋ ಬಂತು ನೋಡಿ, ವ್ಯಕ್ತಿತ್ವ ವ್ಯಕ್ತಿತ್ವ ಅಂತ. ವ್ಯಕ್ತಿತ್ವ ಅಂದ್ರೆ ಒಬ್ಬ ವ್ಯಕ್ತಿಯ ಗುಣ, ಸ್ವಭಾವ, ನಡೆ ನುಡಿ ಮತ್ತು ವೈಯಕ್ತಿಕತೆ ಅಥವಾ ತನ್ನದೇ ಆದ ವಿಶಿಷ್ಟ ಗುಣ. ಒಬ್ಬ ವ್ಯಕ್ತಿಯ ಆಲೋಚನೆ, ಭಾವನೆ ಮತ್ತು ವರ್ತನೆಗಳ ಮೇಲೆ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ. ಇಷ್ಟೆಲ್ಲ ಸಾರಾಂಶ ಇರುವ ವ್ಯಕ್ತಿತ್ವವನ್ನು ಬಿಗ್ ಬಾಸ್ ಅಲ್ಲಿ ನೋಡಲು ಹೇಗೆ ಸಾಧ್ಯ? ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಅನ್ನು ಹಾಳು ಮಾಡಿ ತಮಗಿಷ್ಟ ಬಂದಂತೆ ತಿರುಚಿ ತಮಗೆ ಹೇಗೆ ಬೇಕೋ ಹಾಗೆ ಆಡುವುದೇ, ತಮಗೆ ಹೇಗೆ ಬೇಕಂತೆ ಹಾಗೆ ಆಡುವುದೇ ಬಿಗ್ ಬಾಸಿನ ಸ್ಪರ್ಧಿಗಳು. ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳು ತಮ್ಮ ವ್ಯಕ್ತಿತ್ವವನ್ನು ಎಷ್ಟರ ಮಟ್ಟಿಗೆ ತೋರಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಬಿಗ್ ಬಾಸ್ ಸ್ಪರ್ಧಿಗಳು ತಮ್ಮ ನಡುವೆ ನಡೆದಂತ ವೈಯಕ್ತಿಕ ಜಗಳ, ಆಡಿದ ಮಾತುಗಳು, ಮಾಡಿದ ಅವಮಾನ, ತಮ್ಮ ಮನಸ್ಸಲ್ಲಿ ದ್ವೇಷ, ಸಿಟ್ಟು, ಅಸೂಯೆ ಬೇರೆ ಸ್ಪರ್ಧಿಗಳ ಬಗ್ಗೆ ಇಟ್ಟುಕೊಂಡು ತಮ್ಮ ವ್ಯಕ್ತಿತ್ವ ಅವಕಾಶ ಸಿಕ್ಕಾಗ ತೋರಿಸಿಕೊಳ್ಳಲು ಹೇಗೆ ಸಾಧ್ಯ? ಕೆಲವೊಂದಿಷ್ಟು ಜನ ಅವಕಾಶ ಸಿಕ್ಕರೆ ಸಾಕು ಅವಮಾನ ಮಾಡ್ಬೇಕಂತ ಕಾಯುತ್ತಿರುವ ಇವರುಗಳು ಬಿಗ್ ಬಾಸ್ ಹೇಳಿರುವ ತಮ್ಮ ವ್ಯಕ್ತಿತ್ವವನ್ನು ತೋರಿಸಲು ಹೇಗೆ ಸಾಧ್ಯ?